ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ಬೂದಿಯಲ್ಲಿ ಹೊರಳುವ ಕತ್ತೆಯಂತೆ, ಎಲುವ ಕಡಿವ ಶ್ವಾನನಂತೆ, ಹಾತೆಯ ತಿಂಬ ಹಲ್ಲಿಯಂತೆ, ಕಿಚ್ಚ ಹಾಯುವವಳಂತೆ, ಒಚ್ಚಿ ಹೊತ್ತಿನ ಭೋಗಕ್ಕೆ ಮೆಚ್ಚಿ ಹುಚ್ಚಾದಿರಿಯಲ್ಲ. ಮೃತ್ಯುಂಜಯನನ್ನಪ್ಪದೆ ಮೃತ್ಯುವಿನ ಬಾಯ ತುತ್ತಾದವರ ಕಂಡು ನಗುತ್ತಿದ್ದೆನಯ್ಯ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಬೂದಿಯಲ್ಲಿ ಹೊರಳಾಡಿ ಸುಖ ಪಡೆವ ಕತ್ತೆ, ಎಲುಬು ಕಡಿಯುವ ನಾಯಿ, ಜಿರಳೆಯನ್ನು ತಿನ್ನುವ ಹಲ್ಲಿ ಹಾಗೂ ವೀರ ಸ್ವರ್ಗದಾಸೆಗೆ ಕಿಚ್ಚು ಹಾರುವ ಹೆಂಗಸಿನಂತೆ ಕ್ಷಣಿಕವಾದ ಇಂದ್ರಿಯ ಸುಖಕ್ಕೆ ಆಸೆ ಪಡುವುದು ಹುಚ್ಚತನ. ಭಗವಂತನನ್ನು ಅಪ್ಪಿಕೊಳ್ಳದೆ ಮೃತ್ಯುವಿನ ಬಾಯಿಗೆ ತುತ್ತಾಗುವ ವ್ಯಕ್ತಿಗಳನ್ನು ಕಂಡು ನಗು ಬರುತ್ತಿದೆ ಎನ್ನುತ್ತಾರೆ ತೋಂಟದ ಸಿದ್ಧಲಿಂಗ ಶಿವಾಚಾರ್ಯರು. ಇಂದಿನ ಮಾತು: ಎಷ್ಟೇ ತಿರುವುಗಳು ಬಂದರೂ ತಿರುಗಿ ನೋಡದೆ ಮುಂದೆ ಗುರಿಯತ್ತ ಸಾಗುವುದೇ ನಾವು ನದಿಗಳಿಂದ ಕಲಿಯಬೇಕಾದ ಪಾಠವಾಗಿದೆ. ಕಷ್ಟಕಾಲದಲ್ಲಿ ಬಂಧುಗಳು ಒಂದು ವೇಳೆ ಸಹಾಯ ಹಸ್ತ ಚಾಚದಿದ್ದರೂ ಕಲಿತ ವಿದ್ಯೆ, ತಾಳ್ಮೆ, ದಕ್ಷತೆ ಮತ್ತು ಪ್ರಾಮಾಣಿಕತೆಗಳು ಖಂಡಿತವಾಗಿ ನೆರವಾಗುತ್ತವೆ. ಆದ್ದರಿಂದ ಸಂಕಷ್ಟದ ಸಮಯದಲ್ಲಿ ಧೃತಿಗೆಡಬಾರದು. ಶರಣು ಶರಣಾರ್ಥಿಗಳು.